Hi, good morning. ನಾನಿವತ್ತು ಬೆಳಿಗ್ಗೆ ತಿಂಡಿಗಂತೇಳಿ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಮಾಡೋದಂದರೆ ತುಂಬ ದೊಡ್ಡ ಕೆಲಸ ಅದು. ಚಪಾತಿ ಹಿಟ್ಟು ಕಲಸಿ ಅದೆಲ್ಲ ಆಗುವಾಗ ತುಂಬ ಹೊತ್ತಾಗುತ್ತೆ. ಅದಕ್ಕೋಸ್ಕರ ನಾನು ಅಪರೂಪಕ್ಕೆ ಒಂದೊಂದು ಸಲ ಚಪಾತಿ ಅಂತ ಮಾಡ್ತೀನಿ. ಇಲ್ಲಾಂದರೆ ಇದೇ ಚಿತ್ರಾನ್ನ, ಪಲಾವು, ನೀರು ದೋಸೆ ಆ ಥರ ಎಲ್ಲ ಮಾಡ್ತೀನಿ. ಚಪಾತಿ ಮಾಡೋದಂದರೆ ತುಂಬ ರಗಳೆ. ಚಪಾತಿ ಕಾಯಿಸ್ತಾ ಇದ್ದೀನಿ. ಮೊದಲೆಲ್ಲ ವೀಡಿಯೋಸಿಗೆ ವ್ಯೂಸ್ ಎಲ್ಲ ಚೆನ್ನಾಗಿ ಬರ್ತಿತ್ತು, ಈಗಂತೂ ವ್ಯೂಸ್ ತುಂಬ ಕಡಿಮೆ ಆಗಿದೆ. ಯಾಕಂದರೆ ನಾನು ಮೊದಲು ವ್ಲಾಗ್ ಹಾಕ್ತಿದ್ದೆ, ಆವಾಗ ತುಂಬ ಚೆನ್ನಾಗಿ ವ್ಯೂಸ್ ಬರ್ತಿತ್ತು. ನಾನೇ ದೊಡ್ಡ ತಪ್ಪು ಮಾಡಿದೆ, ಯಾಕಂದರೆ ಸಾಂಗ್ ಎಲ್ಲ ಹಾಕಿದೆ ಅಲ್ಲ, ಹಾಗಾಗಿ ಈಗ ವ್ಯೂಸೇ ಕಡಿಮೆ ಬರ್ತಿದೆ. ಹಾಗಾಗಿ ಎರಡೆರಡು ಕಂಟೆಂಟ್ ಒಂದೊಂದು ಚಾನಲ್ ಯಾವತ್ತೂ ಮಾಡಲಿಕ್ಕೆ ಹೋಗಬಾರ್ದು. ನಾನು ಅದೇ ಮಾಡಿದ ದೊಡ್ಡ ತಪ್ಪು. ಈಗ ಅಮ್ಮನಿಗೆ ಚಹಾ ಮಾಡಿ ಕೊಡ್ತಿದ್ದೀನಿ, ಅಮ್ಮನಿಗೆ ಮತ್ತು ನನಗೊಂದು ಸ್ವಲ್ಪ. ಶ್ರೇಣಿಕ ಎದ್ದಿದ್ದಾಳೆ. ಶ್ರೇಣಿಕ ಎದ್ದು ಎದ್ದು ಪಪ್ಪನನ್ನು ಕರೀತಿದ್ದಾಳೆ. ಪಪ್ಪ ವಾಶ್ರೂಮಿಗೆ ಹೋಗಿದ್ದರು ಸ್ನಾನಕ್ಕಂತೇಳಿ ಕರೀತಿದ್ದಾಳೆ. ಎಷ್ಟು ಕರೆದ್ರೂ ಬಂದಿಲ್ಲ ಅಲ್ವಾ, ಅದಕ್ಕೆ ಸಿಟ್ಟು ಬಂತು ಅವಳಿಗೆ. ಕರೆದ್ಲು ಕರೆದ್ಲು ಕರೆದ್ಲು, ತುಂಬ ವೆಯ್ಟ್ ಮಾಡಿದ್ಲು ಪಾಪ ಅಲ್ಲಿ. ನೋಡಿ ಸಿಟ್ಟಲ್ಲಿ ನಿಂತ್ಕೊಂಡು ನೋಡಿ, ಅಪ್ಪ ಸಿಟ್ಟು ನೋಡಿ ಅವಳಿಗೆ. ಚಿನ್ಮಿನಿಗೆ ಸಿಟ್ಟು ಬಂದಿದೆ.
ಲೆಪ್ಪುಲೆ ಅಮ್ಮ, ಲೆಪ್ಪುಲೆ.
ಜೇಬಿಗೆ ಕೈ ಹಾಕೊಂಡು ನಿಂತಿದ್ದಾಳೆ. ಸಿಟ್ಟು ಏನು ಮಾಡ್ತಿದ್ದಾಳೋ ಗೊತ್ತಿಲ್ಲ. ನೋಡಿ ಈಗ ತರಕಾರಿ ಹಚ್ತಾ ಇದ್ದೀನಿ. ಮಧ್ಯಾಹ್ನ ಪಲ್ಯಕ್ಕಂತೇಳಿ ತರಕಾರಿ ಹಚ್ತಾ ಇದ್ದೀನಿ. ಈ ಶ್ರೇಣಿಕ ಅಂತೂ ನನಗೆ ತರಕಾರಿ ಹಚ್ಚುವಾಗ ಬಂದರೆ ಬಿಡೋದೇ ಇಲ್ಲ. ಅವಳು ಕೂಡ ಒಂದು ಕೆಲಸ ಮಾಡಬೇಕು ಅದರೊಟ್ಟಿಗೆ. ಈರುಳ್ಳಿ ಹಚ್ತಿದ್ದೀನಿ, ಕಣ್ಣಲ್ಲಿ ನೀರು ಬರ್ತಿದೆ, ಅಷ್ಟೊಂದು ಖಾರ ಈರುಳ್ಳಿ. ಕೆಲವೊಂದು ಈರುಳ್ಳಿ ಏನಂದರೆ ಅಷ್ಟೊಂದು ಕಣ್ಣು ಉರಿಯಲ್ಲ, ಇದು ಕಣ್ಣಲ್ಲಿ ನೀರು ಬರುತ್ತೆ. ಎಷ್ಟು ತೊಳೆದ್ರೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ. ಕೆಲವರು ಹೇಳ್ತಾರೆ ಈರುಳ್ಳಿ ತೊಳೆದ್ರೆ ಕಣ್ಣಲ್ಲಿ ನೀರು ಬರಲ್ಲ ಅಂತೇಳಿ, ಆದರೆ ಇದು ಬರುತ್ತೆ ಹಚ್ಚುವಾಗ. ನಮ್ಮ ಶ್ರೇಣಿಗೆ ಏನಾಗಲಿಲ್ಲ ನೋಡಿ. ನನಗೆ ಹೆಲ್ಪ್ ಮಾಡ್ತಿದ್ದಾಳೆ ನೋಡಿ. ತರಕಾರಿ ಕಟ್ ಮಾಡಿದ್ದೆಲ್ಲ ಅದಕ್ಕೆ ಹಾಕ್ತಿದ್ದಾಳೆ.
ಹಾಕು ಹಾಕು ಶ್ರೀನಿ, ಎಲ್ಲ ಹಾಕು ಹಾಕು, ಇದೆಲ್ಲ ಹಾಕು, ಬೇಗ ಬೇಗ ಹಾಕು, ಬೇಗ ಬೇಗ. ಶ್ರೀನಿ, ಪಪ್ಪ ಎಲ್ಲಿ ಹೋದ್ರು? ಪಪ್ಪ ಪಪ್ಪ ಆಫೀಸಿಗೆ ಹೋದ್ರಾ? ಶ್ರೀನಿ, ಪಪ್ಪ ಪಪ್ಪ ಎಲ್ಲಿ ಹೋದ್ರು? ಎಲ್ಲ ಕಟ್ ಮಾಡಿಟ್ಟದ್ದು ಎಲ್ಲ ಆಚೆಲ್ಲಿ ಆಚೆ ಈಚೆ ಹಾಕ್ತಾಳೆ, ವೇಸ್ಟ್ ಆಗುತ್ತೆ. ನಾನು ಕೊಡೋದೇ ಇಲ್ಲ, ಎಷ್ಟೇ ಹಠ ಮಾಡಲಿ.
ಪಲ್ಯಕ್ಕೆ ಆಯಿತು, ಎಲ್ಲ ತರಕಾರಿ ಹೆಚ್ಚಿ ಆಯಿತು. ಈಗ ಒಗ್ಗರಣೆ ಕೊಡುವ ಅಂತೇಳಿ ತೆಂಗಿನಕಾಯಿ ತುರಿತಿದ್ದೀನಿ. ಚಿಕ್ಕ ತುರಿಮಣೆ ಅದು, ಅದರಲ್ಲಿ ತುಂಬ ಕಷ್ಟ ಆಗುತ್ತೆ. ಹೀರೆಕಾಯಿ ಪಲ್ಯ ಮತ್ತು ಸಾರು ಮಾಡ್ತಿದ್ದೀನಿ. ಶ್ರೀನಿಕಾ ಹೊರಗೋಗಿ ಹಠ ಮಾಡ್ತಿದ್ದಾಳೆ. ಏನು ಹಠ ಅಂದರೆ ಒಂದು ಕೆಲಸ ಮಾಡೋಕ್ಕೂ ಬಿಡಲ್ಲ ಅವಳು ನನಗೆ. ಅವಳೊಟ್ಟಿಗೇ ಇರಬೇಕು ಪದೇ ಪದೇ. ಅವಳೊಟ್ಟಿಗಿದ್ದರೆ ಮಧ್ಯಾಹ್ನ ಊಟಕ್ಕೆ ಏನು ಮಾಡೋಕ್ಕಾಗಲ್ಲ. ಅಜ್ಜಿ ಜೊತೆ ಇದ್ದರೂ ಕೂಡ ಕೇಳಲ್ಲ ಅವಳು.
ಕರೆಂಟ್ ಬೆಳಿಗ್ಗೆ ಹೋಗಿತ್ತು, ಇನ್ನು ಬರುವುದದು ಸಂಜೆ ಆಗುತ್ತೆ. ತುಂಬ ಹೊತ್ತು ಕರೆಂಟ್ ತೆಗೀತಾರೆ, ಯಾವಾಗಂತಿಲ್ಲ. ಕೆಲವೊಂದು ಸಲ ನೈಟು ಕೂಡ ಕರೆಂಟ್ ತೆಗೆದ್ರೆ ಕೊಡೋದೇ ಇಲ್ಲ. ಇಲ್ಲಿ ಬನ್ನೇರುಘಟ್ಟದಲ್ಲಿ ಅದು ತುಂಬ ಹೆಚ್ಚದು. ಮನಸ್ಸಿಗೆ ಬಂದಾಗೆ ಕರೆಂಟ್ ತೆಗೀತಾರೆ. ನಮಗೆ ಎಷ್ಟೊಂದು ಕಷ್ಟ ಆಗುತ್ತೆ ಗೊತ್ತಾ ಇಲ್ಲಿ ಕರೆಂಟ್ ತೆಗೆದ್ರೆ. ಪಲ್ಯ ಮಾಡ್ತಿದ್ದೀನಿ, ಖಾರ ಪುಡಿ ಎಲ್ಲ ರೆಡಿಯಾಗಿರುತ್ತೆ, ಹಾಗಾಗಿ ಏನಾದರೂ ಒಂದು ಪಲ್ಯ ಮತ್ತೊಂದು ಸಾರು ಮಾಡುವ ಅಂತೇಳಿ ಮಾಡ್ತಿದ್ದೀನಿ. ಹೀರೆಕಾಯಿ ಪಲ್ಯ ಮತ್ತೊಂದು ಸಾಂಬಾರು. ಕರೆಂಟ್ ಇಲ್ಲಾಂದರೆ ಇದೇ ಪರಿಸ್ಥಿತಿ. ನನ್ನ ಮಗಳಿಗೆ ಎಷ್ಟು ಹೇಳಿದರೂ ಕೇಳೋದಿಲ್ಲ, ಯಾವಾಗಲೂ ಕಿರ್ಚ್ತಾ ಇರ್ತಾಳೆ. ಅದಕ್ಕೆ ನನಗೆ ವೀಡಿಯೋಗೆ ವಾಯ್ಸ್ ಓವರೇ ಕೊಡೋದು ನಾನು. ಯಾಕಂದರೆ ಕಿರ್ಚಿದರೆ ಏನೋ ಆದರೂ ಪ್ರಾಬ್ಲಮ್ ಆಗ್ಬೋದು, ಕಮ್ಯುನಿಟಿ ಸ್ಟ್ರೈಕೆಲ್ಲ ಬರ್ಬೋದು. ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಹೆಚ್ಚಾಗಿ ವಾಯ್ಸ್ ಓವರೇ ಕೊಡೋದು. ನಾನು ಈ ವಿಡಿಯೋ ಮಾಡ್ತಿರುವಾಗ ಹೊರಗಡೆಗೆ ತುಂಬ ಕಿರ್ಚ್ತಾ ಇದ್ಲು, ಅದಕ್ಕೋಸ್ಕರ ಮಾತಾಡ್ತಿದ್ದೆ. ಅದನ್ನು ವಾಯ್ಸ್ ತೆಗೆದು ಈಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ಈ ಬನ್ನೇರುಘಟ್ಟ ಏರಿಯಾದಲ್ಲಿ ಇದೆಯಲ್ಲ, ಯಾವಾಗಲೂ ಕರೆಂಟಿದ್ದೊಂದು ದೊಡ್ಡ ಪ್ರಾಬ್ಲಮ್. ಮತ್ತು ಯಾವ ಪ್ರಾಬ್ಲಮ್ ಇಲ್ಲ, ನೀರಿನ ಪ್ರಾಬ್ಲಮ್ ಎಲ್ಲ ಇಲ್ಲ, ಕರೆಂಟ್ ಪ್ರಾಬ್ಲಮ್ ಮಾತ್ರ ತುಂಬ ಬರುತ್ತೆ.
ಕರೆಂಟ್ ಇಲ್ಲ. ಮೊದಲೆಲ್ಲ ಇಂಡಕ್ಷನಲ್ಲಿ ಬೇಯಿಸ್ತಿದ್ದೆ, ಆ ಥರ ಇದು ಕುಸ್ಲಕ್ಕಿ ಕುಕ್ಕರಲ್ಲಿ ಬೇಯಿಸಿದರೆ ಚೆನ್ನಾಗಿ ಬರಲ್ಲ. ಈಗ ನಾ ಏನು ಮಾಡಬೇಕಂದ್ರೆ ನಾನೀಗ ಕುಕ್ಕರಲ್ಲೇ ಇವತ್ತು ಬೇಯಿಸಬೇಕಾಗುತ್ತೆ. ಕರೆಂಟೇ ಇಲ್ಲ ಇವತ್ತು. ಕರೆಂಟ್ ಬರೋದಂದರೆ ಸಂಜೆ ಆಗ್ಬೋದು ಆ ಥರ. ಬ್ಯಾಂಗ್ಳೂರಲ್ಲಿ ಕೂಡ ಕರೆಂಟ್ ತೆಗಿತಾರೆ, ನೀವು ನಂಬ್ತೀರಾ? ಮೊದಲಿರುವ ರೂಮಲ್ಲೆಲ್ಲ ಏರಿಯಾದಲ್ಲಿ ಅಷ್ಟೊಂದು ಕರೆಂಟ್ ತೆಗೀತಿರ್ಲಿಲ್ಲ, ಇಲ್ಲಿ ಫುಲ್ಲು ಕರೆಂಟ್ ತೆಗಿತಾರೆ. ಗೊತ್ತೇ ಆಗಲ್ಲ ಕರೆಂಟ್ ಯಾವಾಗ ತೆಗಿತಾರೆ ಏನಂತಾನೆ ಗೊತ್ತಾಗಲ್ಲ, ಅಷ್ಟೊಂದು ಕಷ್ಟ ಇಲ್ಲಿ ಕರೆಂಟಿಗೆ. ಅದಕ್ಕೆ ನಾವು ಚೇಂಜ್ ಮಾಡುವ, ಬೇರೆ ಏರಿಯಾಕ್ಕೆ ಹೋಗುವ ಅಂತ ಅಂದ್ಕೊಂಡಿದ್ವಿ. ಮೊದಲಿದ್ವಿ ನಾವು ಬನಶಂಕರಿಯಲ್ಲಿದ್ವಿ, ಬನಶಂಕರಿ ವಿದ್ಯಾಪೀಠ ಅಲ್ಲಿದ್ವಿ. ಅಲ್ಲಿ ತುಂಬ ಒಳ್ಳೆಯದಿತ್ತು ಪ್ಲೇಸ್ ಎಲ್ಲ. ಆದರೆ ಏನು ಪ್ರಾಬ್ಲಮ್ ಅಂದರೆ ನೀರು ಇರ್ತಿರ್ಲಿಲ್ಲ. ನೀರು ಇವತ್ತು ಒಂದಿನ ಬೆಳಿಗ್ಗೆ ಬಿಟ್ಟರೆ ನೀರು ಇನ್ನೊಂದು ಬೆಳಿಗ್ಗೆ ಬಿಡ್ತಿದ್ರು. ಏನು ಯಾವುದಕ್ಕೂ ಸಾಕಾಗ್ತಿರ್ಲಿಲ್ಲ ಆ ನೀರು, ಅಷ್ಟೊಂದು ಕಷ್ಟ ಆಗ್ತಿತ್ತು ಆ ಬನಶಂಕರಿಯಲ್ಲಿ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಒಂದು ಮನೆ ಮಾಡಬೇಕಂದ್ರೆ ಎಷ್ಟೊಂದು ಕಷ್ಟ, ಎಲ್ಲ ನೋಡಬೇಕು, ನೀರು ನೋಡಬೇಕು, ಪ್ಲೇಸ್ ಹೇಗಿದೆ ಅಂತ ನೋಡಬೇಕು. ಮತ್ತು ಆ ರೂಮ್ ಹೇಗಿತ್ತಂದರೆ ಸೂರ್ಯನ ಬೆಳಕು ಒಂದು ಸ್ವಲ್ಪನೂ ಬರ್ತಿರ್ಲಿಲ್ಲ ರೂಮಿನೊಳಗೆ, ಅಷ್ಟು ಒಂದು ಇದು ಗುಹೆಯೊಳಗೆ ಹೊಕ್ಕಿದಾಗೆ ಆಗ್ತಿತ್ತು. ನಾನು ಹೋಗಿ ನೋಡಿರಲಿಲ್ಲ, ರೂಮೆಲ್ಲ ನೋಡ್ಕೊಂಡು ಬಂದದ್ದವರೇ. ಮತ್ತೆ ಹೋಗಿ ನೋಡ್ತೀನಿ, ಅಮ್ಮ ದೇವ, ಒಂದು 2 ತಿಂಗಳಲ್ಲಿ ಇರಲಿಲ್ಲ. ಮತ್ತೆ ಇಲ್ಲಿ ಬಂದ್ವಿ. ಇಲ್ಲಿ ಬಂದು ಒಂದೂವರೆ ವರ್ಷ ಆಯಿತು ಬಂದು. ಆದರೂ ಇಲ್ಲಿ ಒಂದು ಪ್ರಾಬ್ಲಮ್ ಕರೆಂಟಿದ್ದು ಪ್ರಾಬ್ಲಮ್ ಅಷ್ಟೇ ಬಿಟ್ಟರೆ ಮತ್ತು ಏರಿಯಾ ತುಂಬ ಒಳ್ಳೆಯದು. ಬನ್ನೇರುಘಟ್ಟ ಏರಿಯಾ ಫುಲ್ಲು ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ ನನಗೆ. ಅಷ್ಟು ಬ್ಯಾಂಗ್ಳೂರಲ್ಲಿ ಅಷ್ಟು ಏರಿಯಾಕ್ಕೆ ಹೋಗಿದ್ದೆ, ಆದರೆ ಇಲ್ಲಿ ಅಷ್ಟು ಫ್ರೀ ಆಗಿರುವ ಏರಿಯಾ ಮತ್ತು ಎಲ್ಲಿಯೂ ಇಲ್ಲ. ಅಷ್ಟೊಂದು ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಈ ಏರಿಯಾದಲ್ಲಿ ಒಬ್ಬರು ನಮ್ಮ ರಿಲೇಷನ್ ಅವರೊಬ್ಬರು ಇದ್ದರು, ದೂರದ ರಿಲೇಷನ್ ಅವರು. ಅವರು ಹೇಳಿದರು ಈ ಏರಿಯಾ ಪರವಾಗಿಲ್ಲ ಬನ್ನಿ ಇಲ್ಲಿಗೆ ಅಂತ ಹೇಳಿದರು. ಹಾಗಾಗಿ ಅವರೆಲ್ಲ ರೂಮ್ ಎಲ್ಲ ಸೆಟ್ ಮಾಡಿ ನಮ್ಗೆ ಕೊಟ್ಟರು. ನಾವಿರುವುದು ಇಲ್ಲಿ ಬಾಡಿಗೆ ರೂಮಲ್ಲಿ, ಸ್ವಂತ ಅಲ್ಲ ಇದು. ಸ್ವಂತ ಮಾಡಬೇಕು, ಯಾವಾಗ ಮಾಡೋದಂತ ಗೊತ್ತಿಲ್ಲ. ಈ ಬ್ಯಾಂಗ್ಳೂರಲ್ಲಿ ಸ್ವಂತ ಒಂದು ಮನೆ ಕಟ್ಟಬೇಕಂದ್ರೆ ಯಬ್ಬಾ ಕನಸಿನ ಮಾತು ಅನಿಸುತ್ತೆ ನನಗೆ. ನಾವಿರುವ ಪ್ಲೇಸಲ್ಲೆಲ್ಲ ಇದು ಸೈಟೆಲ್ಲ ತಗೊಂಡ್ರೆ ಸ್ವಲ್ಪ ಕಡಿಮೆಗೆ ಸಿಗುತ್ತೆ, ಸಿಟಿಯಲ್ಲೆಲ್ಲ ಆಗಲ್ಲ. ಇದು ತುಂಬ ತುಂಬ ಹಳ್ಳಿ ಅಲ್ಲ, ಹಳ್ಳಿ ಪ್ರದೇಶನೇ, ತುಂಬ ಹಳ್ಳಿ ಅಲ್ಲ, ಸಿಟಿನೂ ಅಲ್ಲ, ಅಂದರೆ ಮೀಡಿಯಮ್. ಚೆನ್ನಾಗಿದೆ ಪ್ಲೇಸ್ ಮಾತ್ರ ಇಲ್ಲಿ. ಬನ್ನೇರುಘಟ್ಟ ಝೂ ನೋಡಿದ್ದೀರಾ ನೀವು? ಆ ಝೂ ಪಕ್ಕನೇ. ಝೂಗೆ ನಮ್ಮ ಮನೆಯಿಂದ ಒಂದು 10 ನಿಮಿಷ ದಾರಿ ಇದೆ ನಡ್ಕೊಂಡು ಹೋಗೋದಾದರೆ. ಗಾಡಿಯಲ್ಲಿ ಹೋಗೋದಾದರೆ ಒಂದು 5 ನಿಮಿಷದಲ್ಲಿ, ಐದಲ್ಲ 2 ನಿಮಿಷದಲ್ಲಿ ಹೋಗ್ಬೋದು ನಾವು ಅಲ್ಲಿಗೆ ಅಷ್ಟೇ. ಬನ್ನೇರುಘಟ್ಟ ಝೂ ಪಕ್ಕ. ಇಲ್ಲಿ ಕೋತಿಗಳೆಲ್ಲ ಬರ್ತವೆ.
ಅಪರೂಪಕ್ಕೆ ಒಂದೊಂದು ಸಲ ನೆಂಟರು ಬರ್ತಾರೆ, ಕೋತಿಗಳು ನಮ್ಮನೆಗೆ. ಹೂವಿನ ಗಿಡ ಎಲ್ಲ ನೆಡ್ತೀವಲ್ಲ, ಹೂವಿನ ಗಿಡ ಎಲ್ಲ ತಗೊಂಡೋಗ್ತಾರೆ ನಮ್ಮ ನೆಂಟರು ಬಂದು, ಅದೇ ಕೋತಿಗಳು. ಝೂ ಪಕ್ಕ ಅಲ್ವಾ, ಹಾಗಾಗಿ. ಚಂಪಕಧಾಮ ದೇವಸ್ಥಾನ ನೋಡಿದ್ದೀರಾ ನೀವು? ತುಂಬ ಪ್ರಸಿದ್ಧವಾಗಿರುವ, ಬ್ಯಾಂಗ್ಳೂರಲ್ಲಿ ತುಂಬ ಪ್ರಸಿದ್ಧ ಅಂತೆ ಆ ದೇವಸ್ಥಾನ. ಆ ದೇವಸ್ಥಾನದ ಪಕ್ಕ ನಮ್ಮ ಮನೆ ಹತ್ರ ನಿಂತ್ಕೊಂಡು ನೋಡಿದರೆ ಚಂಪಕಧಾಮ ದೇವಸ್ಥಾನ ಕಾಣಿಸುತ್ತೆ. ಚೆನ್ನಾಗಿದೆ, ಪ್ಲೇಸ್ ಚೆನ್ನಾಗಿದೆ. ಆದರೆ ಇವ್ರು ಹೇಳ್ತಿದ್ದಾರೆ ಬೇರೆ ರೂಮ್ ಮಾಡುವ, ನನಗೆ ದೂರ ಆಗುತ್ತೆ ಅಂದರೆ. ಅವರಿಗೆ ಅವರ ಆಫೀಸ್ ಇರೋದು ಮೊನ್ನೆ ತೋರಿಸಿದೆ ನೋಡಿ, ನಾವು ಹೋಗಿದ್ವಲ್ಲ, 2 ಗಂಟೆ 1-1.5 ಗಂಟೆ ಅವರಿಗೆ ಪಾಪ ಹೋಗಬೇಕಾಗುತ್ತೆ. ಇದು ಟ್ರಾಫಿಕ್ ಆದರೆ 2 ಗಂಟೆ ಆದರೂ ಆಗುತ್ತೆ. ಅದಕ್ಕೋಸ್ಕರ ಅಷ್ಟು ದೂರ ಅಂದರೆ ಅವರಿಗೂ ಕಷ್ಟ. ಆದರೆ ಬೇರೆ ರೂಮಿಗೆ ಹೋಗ್ತೀವಿ. ಆದರೆ ನನಗೆ ಇಲ್ಲಿ ಈ ಮನೆ ಬಿಟ್ಟು ಹೋಗೋದಂದರೆ ಏನೋ ಒಂದು ಬೇಜಾರು. ಈ ಮನೆಗೆ ಬಂದಮೇಲೆ ನಮಗೆ ತುಂಬ ತುಂಬ ಅಂದರೆ ತುಂಬ ಅಲ್ಲ, ಸ್ವಲ್ಪ ಒಳ್ಳೆ ಇಂಪ್ರೂವ್ ಆಗಿದೆ ಯಾವುದೇ ವಿಷಯದಲ್ಲಿ ಕೂಡ. ಆದರೂ ಇಲ್ಲಿಯ ಅಕ್ಕಪಕ್ಕದ ಮನೆಯವರೆಲ್ಲ ತುಂಬ ಒಳ್ಳೆಯವರು. ಆ ಸೈಡ್ ಸಿಟಿಯವರೆಲ್ಲ ಏನು ಮಾಡ್ತಾರೆ ಗೊತ್ತಾ, ಎಷ್ಟೇ ಹತ್ತಿರ ಇದ್ದರೂ ಕೂಡ ಒಂದು ಮುಖ ಕೊಟ್ಟು ಮಾತಾಡ್ಸಲ್ಲ, ಒಬ್ಬರನ್ನೊಬ್ಬರು ನೋಡಿ ಮಾತಾಡ್ಸಲ್ಲ. ಇಲ್ಲಿ ಹಾಗಲ್ಲ, ಎಲ್ಲರೂ ಮಾತಾಡಿಸ್ತಾರೆ, ಹಳ್ಳಿ ಟೈಪ್ ಅಲ್ವಾ, ಹಾಗಾಗಿ. ಇಲ್ಲಿ ಒಂದು ಹೊಸ ಮನೆ ಆಗ್ತಾ ಇದೆ. ಅವರು ಕರೀತಿದ್ದಾರೆ ನಮಗೆ, ಬನ್ನಿ ಬನ್ನಿ ನಮ್ಮ ಮನೆಯಲ್ಲೇ ಇರಿ, ಬಾಡಿಗೆ ಇರಿ, ಒಂದೇ ಫ್ಯಾಮಿಲಿ ಈ ಥರ ಇರುವ, ನಾವು ಖುಷಿಯಾಗಿರುವ, ಬನ್ನಿ ನಮ್ಮ ಮನೆಗೆ ಅಂತ ಹೇಳ್ತಿದ್ದಾರೆ. ಆದರೆ ನಮಗೇನು ಬೇಡ ಅನಿಸುತ್ತೆ. ಅಂದರೆ ಒಂದು ವರ್ಷ ಇರ್ಬೋದು. ಮತ್ತು ಇವರು ಮೊದಲೇ ಹೇಳಿದ್ದಾರೆ ನಾವು ಬೇರೆ ಕಡೆ ರೂಮ್ ಮಾಡುವ, ಇಲ್ಲಿ ಬೇಡ, ಇದು ತುಂಬ ದೂರ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನೋಡಬೇಕು, ಹೋದರೆ ಬೇರೆ ಕಡೆಗೆ, ಇಲ್ಲಾಂದರೆ ಇಲ್ಲಿ ತೋರಿಸ್ತೀನಿ ನಿಮಗೆ ವ್ಲಾಗಲ್ಲಿ ನಾವು ಬೇರೆ ಕಡೆ ಹೋದರೆ.
ಶ್ರೀಣಿ, ಏ ಶೇಮ್ ಶೇಮ್ ಶೇಮ್, ಅಲ್ಲಿ ನೋಡು, ಅಲ್ಲಿ ಎಲ್ಲರೂ ನೋಡ್ತಿದ್ದಾರೆ ನೋಡಲ್ಲಿ, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ಎಲ್ಲರೂ ನೋಡ್ತಿದ್ದಾರೆ. ಹಾಯ್ ಮಾಡು, ಹಾಯ್ ಮಾಡು, ಹೀಗೆ ಹಾಯ್ ಅಂತ ಹೇಳು, ಹಾಯ್ ಹೇಳು. ಸಿಟ್ಟು ಬಂತ ಅವಳಿಗೆ, ಅವಳಿಗೆ ಒಂದು ಸಿಟ್ಟು ಬರೋದು ನೋಡಿ. ಒಂದು ಗೆಜ್ಜೆ ತೆಗೆದು ಕೊಟ್ಟಿದ್ದಾಳೆ ನಿನ್ನೆ ಪಕ್ಕದ ಮನೆಯವರಿಗೆ, ಪಕ್ಕದ ಮನೆಯವರ ಹತ್ರ ಕೊಟ್ಟು ಬಂದಿದ್ದಾಳೆ ಗೆಜ್ಜೆ ತೆಗೆದು. ಈಗ ನೋಡಿ, ಒಂದು ಕಾಲಲ್ಲಿ ಗೆಜ್ಜೆ ಇಲ್ಲ, ಒಂದು ಕಾಲಲ್ಲಿ ಗೆಜ್ಜೆ ಇದೆ, ತೆಗೆದು ಕೊಟ್ಟು ಬರುತ್ತೆ.
ಏನ್ ಬೇಕೇ ಶ್ರೀನಿ? ಏನ್ ಬೆಲ್ಲ? ಬೆಲ್ಲ ಇಲ್ಲ, ಬೆಲ್ಲ ಖಾಲಿಯಾಗಿದೆ. ಬೆಲ್ಲ ಇಲ್ಲ, ಬೆಲ್ಲ ಇಲ್ಲ ನೋಡು, ಬೆಲ್ಲ ಎಲ್ಲಿದೆ? ಬೆಲ್ಲ ಬೆಲ್ಲ ಖಾಲಿ ಖಾಲಿ ಆಗಿದೆ. ಇಲ್ಲ, ಬೆಲ್ಲ ಇಲ್ಲ.
ಜೊತೆ ಆಟ ಆಡ್ತಿದ್ದಾಳೆ ಈಗ,
ಬಾ.
ಕೈ ಹಿಡ್ಕೊಂಡು ಆಟ ಆಡೋದು ಅಜ್ಜಿ ಜೊತೆ.
ಅಜ್ಜಿ.
ಶ್ರೇಣಿ ನೋಡಿ ಗೊಂಬೆ ಹಿಡ್ಕೊಂಡು ಓಡಾಡ್ತಿದ್ದಾಳೆ, ಎರಡು ಗೊಂಬೆ ಹಿಡ್ಕೊಂಡು. 2 ದಿನ ಮಾತ್ರ ಅದರಲ್ಲಿ ಆಟ ಆಡೋದು, ಮತ್ತೆ ಎಲ್ಲೆಲ್ಲಿ ಬಿಸಾಡಿ ಬಿಡ್ತಾಳೆ ಗೊಂಬೆ. ಒಂದು ಫಸ್ಟ್ ಮೊದಲನೇ ದಿನ ಗೊಂಬೆ ತಂದಾಗ ತುಂಬ ಖುಷಿ ಆಗ್ತಿತ್ತು ಅವಳಿಗೆ, ಈಗಿಲ್ಲ ಅಷ್ಟು. ಬ್ಯಾಂಗ್ಳೂರಲ್ಲಿ ಫುಲ್ಲು ಮಳೆ ನೋಡಿ, 4 ಗಂಟೆಯಿಂದ, ಸಂಜೆ 4 ಗಂಟೆಯಿಂದ ಸ್ಟಾರ್ಟ್ ಆದದ್ದು ರಾತ್ರಿ 12 1 ಗಂಟೆವರೆಗೆ ಮಳೆ ಬರ್ತಿತ್ತು, ಬಿಟ್ಟೇ ಇಲ್ಲ. ನನ್ನ ಹಸ್ಬೆಂಡ್ ಮನೆಗೆ ಬರುವಾಗಲೂ ತುಂಬ ಲೇಟಾಯಿತು. ಅವರು ಡೈಲಿ 5:30ಗೆಲ್ಲ ಬರ್ತಿದ್ದರು. ಇವತ್ತು 9:30 ಆಗಿತ್ತು. ಅಷ್ಟು ರೋಡೆಲ್ಲ ಬ್ಲಾಕ್ ಆಗಿತ್ತಂತೆ ಅವ್ರು ಬರುವ ದಾರಿಯಲ್ಲಿ. ಒಂದು ಸ್ವಲ್ಪ ಮಳೆ ಬಂದರೆ ಇಲ್ಲಿ ರೋಡೆಲ್ಲ ಬ್ಲಾಕ್ ಆಗುತ್ತೆ. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. Bye bye, take care.